Let's go.
Hi friends, ಇವತ್ತು ನಾವು ವಿಸಿಟ್ ಮಾಡ್ತಾ ಇರೋದು ಹಿಸ್ಟಾರಿಕಲ್ ಪ್ಲೇಸ್ ಆದಂತಹ ಹಾಲು ರಾಮೇಶ್ವರ ಅಂತ, ದಾವಣಗೆರೆ ಹತ್ತಿರ ಬರುವಂಥದ್ದು. ಇವತ್ತು ನಾವು ಹೋಗ್ತಾ ಇದ್ದೀವಿ. ಬೆಳಗ್ಗೆ ಆರು ಗಂಟೆ ಟ್ರೈನ್ ಇದೆ. ಸೊ ಆ ಟ್ರೈನಿಗೆ ಹೋಗ್ತಾ ಇರೋದು ನಾವು. ಹುಬ್ಳಿ ಸ್ಟೇಷನ್ಗೆ ಬಂದಾಯಿತು ಆರು ಗಂಟೆಗೆ. ಇದು ಸಿದ್ಧಗಂಗಾ ಎಕ್ಸ್ಪ್ರೆಸ್ ಅಂತ ಟ್ರೈನು. ಸೊ ಈ ಟ್ರೈನ್ ಬೆಳಗ್ಗೆ ಆರು ಗಂಟೆಗೆ ಬರುತ್ತೆ ಹುಬ್ಳಿ ಸ್ಟೇಷನಲ್ಲಿ. ಟ್ರೈನ್ ಬಂದಾಯಿತು. ಈ ಟ್ರೈನ್, ಈ ಥರ ಟ್ರೈನಿಗೆ ನಾನು ಹೋಗ್ತಾ ಇರೋದು ಫಸ್ಟ್ ಟೈಮು. ಏನೋ ಒಂಥರ ಇಮ್ಯಾಜಿನೇಷನ್, ಬಸ್ಸಲ್ಲಿ ಹೋದಂಗೆ ಇತ್ತು. ಸೊ ಬೆಳಗಿನ ಕ್ಲೈಮೇಟ್ ತುಂಬ ಕೂಲ್ ಅಂದರೆ ಕೂಲಾಗಿತ್ತು. ಈ ಹಾಲು ರಾಮೇಶ್ವರ ವಿಶೇಷತೆ ಏನು ಅಂದರೆ, ಅಲ್ಲಿ ಮೊದಲಿಗೆ ಈಶ್ವರನ ಗುಡಿ ಇದೆ ಎದುರುಗಡೆಗೆ. ಸೊ ಅದರ ಹಿಂದಿನ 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 ಪಕ್ಕದಲ್ಲಿ ಏನಿದೆ ಅಂದರೆ ಗಂಗಾ ಕೊಳ ಅಂತ ಒಂದು ಕೊಳ ಇದೆ. ಸೊ ಆ ಕೊಳದಲ್ಲಿ ಏನು ವಿಶೇಷ ಅನ್ನೋದಾದರೆ, ಸೊ ನಮ್ಮ ಇಚ್ಛೆ ಅಂದರೆ, ನಮ್ಮ ಇಚ್ಛೆ ಮೀನ್ಸ್ ನಮ್ಮ ಪ್ರಶ್ನೆ ಏನು ಅನ್ನೋದನ್ನು ನಾವು ಆ ಕೊಳದಲ್ಲಿ ಕೇಳಿಕೊಳ್ಬೇಕು ಅಂತ. ಆ ಕೊಳದಲ್ಲಿ ಕೇಳಿದಾಗ ಸೊ ನಮಗೆ ಉತ್ತರದ ರೂಪದಲ್ಲಿ ಏನು ಅಂದರೆ ಅದರಲ್ಲಿ ಬರುವಂಥ ಫಲಗಳು ಏನು ಅಂದರೆ, ಒಬ್ಬರಿಗೆ ಬಾಳೆಹಣ್ಣು ಫಲವಾಗಿ ಬರುತ್ತೆ, ಒಬ್ಬರಿಗೆ ಅರಿಶಿನ ಕುಂಕುಮ ಬರುತ್ತೆ, ಒಬ್ಬರಿಗೆ ಬಳೆ ಬರುತ್ತೆ, ಒಬ್ಬರಿಗೆ ಹೂವು ಬರುತ್ತೆ, ಒಬ್ಬರಿಗೆ ಹೂರಣದ ರೂಪದಲ್ಲಿರುವಂಥ ಬೇಳೆ ಹೂರಣ ರೂಪ ಬರುತ್ತೆ, ಬೆಂದ ಅನ್ನದ ಕಾಳು ಬರುತ್ತೆ. ಸೊ ಹೀಗೆ ಹತ್ತು ಹಲವಾರು ಅದರಲ್ಲಿ ಬರುವಂಥ ವಿಶೇಷ ಅಂದರೆ ಉದ್ಭವವಾಗಿ ತಾನಾಗೇ ಬರುತ್ತೆ. ಆದರೆ ಅಂದರೆ ನಾವು ಏನು ಪ್ರಶ್ನೆ ಕೇಳ್ತೀವಿ ಆ ಪ್ರಶ್ನೆಗೆ ಉತ್ತರವಾಗಿ ಅಲ್ಲಿ ಬರುವಂಥದ್ದು ವಾಡಿಕೆ. ಸೊ ನಾವು ಸಾಕ್ಷಾತ್ತಾಗಿ ನೋಡಿದ್ದೀವಿ ಕೂಡ. ಸೊ ಇವತ್ತು ಅದನ್ನೇ ನೋಡ್ತಾ ನೋಡೋಕ್ಕೆ ಅಂತಲೇ ಮತ್ತೊಮ್ಮೆ ನಾವು ನೋಡೋಣ ಹೇಗೆ ಅಂತ. ನಮಗೆ ಹೋದವರು ಹೇಳಿರೋದು. ಸೊ ಅದನ್ನು ನಾವು ಇವಾಗ ಅಲ್ಲಿ ಅದನ್ನು ನೋಡೋಕೆ ಅಂತ ಹೋಗ್ತಾ ಇರೋದು. ಸೊ ನಾವು ಈಗ ಟ್ರೈನ್ ಹತ್ತಿ ಹೊಸದುರ್ಗ ಅನ್ನೋ ಸ್ಟೇಷನಿಗೆ ಇಳಿದಿರೋದು. ಸೊ ಅಲ್ಲಿ ಇಳಿದು ಹೊಸದುರ್ಗ ಸ್ಟೇಷನ್ನಿಂದ ಹೊಸದುರ್ಗ ಬಸ್ ಸ್ಟಾಪಿಗೆ ಹೋಗಬೇಕು. ಸೊ ಹೊಸದುರ್ಗ ಸ್ಟೇಷನಿಂದ ನೀವು ಬಸ್ ಸ್ಟ್ಯಾಂಡಿಗೆ ಹೋಗೋಕ್ಕೆ ಹಾಫ್ ಆ್ಯನ್ ಅವರ್ ಆಗುತ್ತೆ. ಸೊ ಆ ಬಸ್ ಸ್ಟ್ಯಾಂಡಿಂದ ನೀವು ಬಸ್ ಬರೋವರೆಗೂ ವೇಟ್ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಆಟೋ ಹಿಡ್ಕೊಂಡು ಹೋಗ್ತೀನಿ ಅಂದರೆ ಡೈರೆಕ್ಟಾಗಿ ಆಟೋ ಮಾಡಿಕೊಂಡು ಹೋಗ್ಬೋದು. ಸೊ ಆಟೋ ಆದರೂ ಹಾಫ್ ಆ್ಯನ್ ಅವರೇ, ಬಸ್ ಆದರೂ ಹಾಫ್ ಆ್ಯನ್ ಅವರೇ. So whatever your choice, you can go.
ನಾವು ಆಟೋ ಮಾಡಿಕೊಂಡೇ ಹೋದ್ವಿ, ಬಸ್ಸಿಗಾಗಿ ವೇಟ್ ಮಾಡಲಿಲ್ಲ. ಸೊ ಬಸ್ ಬರೋಕ್ಕೆ ಲೇಟ್ ಆಗುತ್ತೆ ಅಂತ ಸೊ ನಾವು ಆಟೋಕ್ಕೆ ಬಂದ್ವಿ. ಸೊ ನೋಡಿ, ಟೆಂಪಲ್ ಹತ್ತಿರ ಬಂದ್ವಿ ಈಗ. ನೋಡಿ, ಇದೇ ಹಾಲು ರಾಮೇಶ್ವರ ಟೆಂಪಲ್. ಸೊ ಫಸ್ಟಿಗೆ ಕೈಕಾಲೆಲ್ಲ ತೊಳ್ಕೊಂಡು ಫಸ್ಟಿಗೆ ನಾವು ವಿಚಾರಣೆ ಕಚೇರಿಗೆ ಹೋದ್ವಿ. ಸೊ ಅಲ್ಲಿ ಮಂಗಳಾರತಿಗೆ ಮತ್ತೆ ನಾವು ಏನು ಪ್ರಶ್ನೆ ಕೇಳ್ತೀವಿ ಆ ಪ್ರಶ್ನೆಗೆ ಟಿಕೆಟ್ ತೊಗೋಬೇಕು. ಸೊ ಆ ಟಿಕೆಟ್ ತೊಗೊಂಡು ಫಸ್ಟು ನಾವು ಇಲ್ಲಿ ಪುಷ್ಕರಣಿ ಹತ್ತಿರ ಬಂದ್ವಿ. ಪುಷ್ಕರಣಿ ಹತ್ತಿರ ಬಂದಾದ ನಂತರ ನಮಗೆ ಅಲ್ಲಿ ಒಬ್ಬರು ಇರ್ತಾರೆ, ಅವರು ಬಂದವರಿಗೆಲ್ಲ ಐದು ಕೊಡದಷ್ಟು ತಲೆ ಮೇಲೆ ನೀರು ಹಾಕ್ತಾರೆ. ಸೊ ಅಲ್ಲೆಲ್ಲ ಸ್ನಾನ ಮುಗಿಸ್ಕೊಂಡು, ಸ್ನಾನ ಮುಗಿದಾದ್ಮೇಲೆ ಮೂರು ಪ್ರದಕ್ಷಿಣೆ ಹಾಕಬೇಕು ಈ ಗಂಗಾ ಕೊಳಕ್ಕೆ. ಸೊ ಅದಾದ ನಂತರ ನಾವು ಬಟ್ಟೆ ಬದಲಾಯಿಸ್ಕೊಂಡು ದರ್ಶನಕ್ಕೆ ಅಂತ ನಿಂತ್ವಿ. ಸೊ ದರ್ಶನಕ್ಕೆ ಕ್ಯೂ ಅಲ್ಲಿ ಬಂದು ದರ್ಶನ ಮಾಡ್ಕೊಂಡು ಈಗ ಒಳಗಡೆ ಬಂದಿದ್ದೀವಿ. ಸೊ ಇದೇ ನೋಡಿ ಗಂಗಾ ಕೊಳ ಅಂತ. ಈ ಕೊಳದಲ್ಲಿ ಲಕ್ಷ್ಮೀ ಗಂಗೆ ಮುಖನೂ ಇಟ್ಟು ಪೂಜೆ ಮಾಡಿರ್ತಾರೆ. ಸೊ ಅಲ್ಲಿ ನಾವು ಎಲ್ಲ ಅರಿಶಿನ ಕುಂಕುಮ ಹೂವು ತುಳಸಿ ಎಲ್ಲ ಏರಿಸಿ ಪೂಜೆ ಮಾಡಬೇಕು. ಸೊ ನಮ್ಮ ಕೈಲೇ ಪೂಜೆ ಮಾಡೋಕ್ಕೆ ಹೇಳ್ತಾರೆ ಅವರು. ಸೊ ಮಾಡಬೇಕು. ಗಂಗಾ ಕೊಳಕ್ಕೂ ಪೂಜೆ ಮಾಡೋದು, ಗಂಗಾದೇವಿಗೂ ಪೂಜೆ ಮಾಡೋದು. ಇಲ್ಲಿ ಪೂಜೆ ಮಾಡ್ತಾ ಇರೋದು ಈಗ. ಇಲ್ಲಿ ಪೂಜೆ ಆದ ನಂತರ ಮುಂದೆ ನಾವು ಪ್ರಶ್ನೆ ಕೇಳೋದು ಬರುತ್ತೆ.
ಎರಡಲ್ಲ ಬಂದು ಮಂಗಳಾರತಿ ಮಾಡಿಸ್ಕೊಂಡು ಹೋಗ್ಬೇಕು. ಎರಡು ಜನ ಪೂಜೆನ ಒಂದೇ ಸತಿ, ಅಪ್ಪಣೆನ ಒಂದೇ ಸತಿ. ಫಸ್ಟ್ನೇನೆ ಪೂಜೆ ಆಗುತ್ತೆ ನಿಮ್ದು. ಫಸ್ಟ್ನೇ ನಿಮಗೆ, ಫಸ್ಟ್ನೇ ಅಪ್ಪಣೆ ನಿಮಗೆ. ಅಮ್ಮ ಕಡೆ ಬರ್ತೀರಾ?
ಸೊ ತುಂಬ ರಶ್ ಇತ್ತು ನಾವು ಹೋದಾಗಂತೂ. ನೋಡಿ, ಈ ಕೊಳದಲ್ಲೇ ಉದ್ಭವವಾಗಿ ನಿಮ್ಮ ಪ್ರಶ್ನೆಗೆ ಉತ್ತರದ ಮುಖಾಂತರ ಬರುವಂಥ ಫಲಗಳು. ಇವರು ಭಟ್ರು ಅಲ್ಲಿ ಏನು ಬರುತ್ತೆ ಅದನ್ನು ತೆಗೆದು ಆ ಭಕ್ತಾದಿಗಳ ಕೈಗೆ ಕೊಡ್ತಾರೆ. ಸೊ ಅದು ಬಂದಿರೋ ಫಲಗಳಿಗೆ ಅವ್ರು ಏನು ಮಾಡಬೇಕು, ಎಂತ ಮಾಡಬೇಕು ಅನ್ನೋದು ಅವರು ಅವರಿಗೇ ಹೇಳ್ತಾರೆ. ಈ ಥರ ಉದ್ಭವ ಆಗ್ತಾ ಬರುತ್ತೆ. ಪ್ರತಿಯೊಬ್ರಿಗೂ ಅರ್ಚಕರು ಅದನ್ನು ತ ಅಲ್ಲಿಂದ ತೆಗೆದು ಅವ್ರ ಕೈಗೆ ಕೊಡ್ತಾರೆ. ಸೊ ನೋಡಿ, ಯಾರ್ದು ಏನೋ ಬಂತು. ಸೊ ಅದನ್ನು ಶೂಟ್ ಮಾಡಿಲ್ಲ ನಾನು. ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಸೊ ಹಾಗೆ ಸ್ವಲ್ಪ ಫೋಟೋಶೂಟ್ ಇರುತ್ತಲ್ವ, ಸೊ ಹಾಗಾಗಿ photoshoot. Bye friends, thanks for watching.